ಬದರುದ್ದೀನ್ ಸರ್, ಇವಾಗ ಉಚ್ಚಾಟನೆ ಮಾಡಿದ್ರೆ ನಾನು ಅವಾಗಲೇ ಹೇಳ್ತಾ ಇದ್ದೆ ನೋಡಿ, ಈಗ ಆಲ್ರೆಡಿ ಇರೋ ಬ್ರ್ಯಾಂಡಿಂಗ್ ಹೆಂಗಾಗ್ಬಿಟ್ಟಿದೆ. ಪ್ರತಾಪ್ ಸಿಂಹ ಏನೇ ಕಾರಣ ಇರಬಹುದು, ಬಟ್ ಚರ್ಚೆ ಹಿಂಗೂ ಒಂದಾಗ್ತಾ ಇದೆ. ಪ್ರತಾಪ್ ಸಿಂಹ ಅವರು ಹಿಂದುತ್ವವಾದಿ ಅಂತ ಗುರುತಿಸ್ಕೊಂಡ್ರು, ಅವ್ರಿಗೆ ಟಿಕೆಟೇ ಕೊಡ್ಲಿಲ್ಲ. ಸಿಟಿ ರವಿ ಅವರು ಅವ್ರ ಪರವಾಗಿ ಗಟ್ಟಿಯಾಗಿ ನಿಲ್ಲೋರಿಲ್ಲ ಪಕ್ಷದ ಒಳಗಡೆ, ಮತ್ತೊಬ್ಬ ಹಿಂದುತ್ವದ ಐಕಾನ್ ಅಂತ ಹೇಳಿ yatnal ಅವರು ಬ್ರ್ಯಾಂಡ್ ಆಗ್ತಾ ಇದ್ದಾರೆ. ಅವರು ಕೂಡ ಎಲ್ಲ ಒಂದ್ ಕಡೆ ಪಕ್ಷದ ಈಗಿರುವ ನಾಯಕರು ವಿಜಯೇಂದ್ರ ಇರ್ಬೋದು ಇತ್ಯಾದಿ ಅವ್ರ ವಿರುದ್ಧವಾಗಿ ಅಷ್ಟು ಚೆನ್ನಾಗಿಲ್ಲ. ಸೊ ಅವರನ್ನೇ ಇವಾಗ ಉಚ್ಚಾಟನೆ ಮಾಡ್ಬಿಟ್ರೆ ಮೆಸೇಜ್ ಹೋಗೋದು ಹೆಂಗಿದೆ ಅಂತ?
ಇಲ್ಲ, ನನಗೆ ಇರೋ ಮಾಹಿತಿ ಪ್ರಕಾರ ಅವ್ರನ್ನ ಉಚ್ಚಾಟನೆ ಮಾಡಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳಲ್ಲ. ಇದು ಇವರ ಒತ್ತಡ ತಡಿಲಾರ್ದೊಂದು show cause notice ಕೊಟ್ಟಿರ್ಬೋದು. ಹೈಕಮಾಂಡ್ಗೂ ವಿನಾಯಕ್ ಹೇಳ್ದಂಗೆನೆ ಅವ್ರು ಹೋಗ್ತಾ ಇರೋದಿಲ್ಲಿ ಪಕ್ಷದ ವಿರುದ್ಧ ಹೋಗ್ತಾ ಇಲ್ಲ, ವ್ಯಕ್ತಿ ವಿರುದ್ಧ ಹೋಗ್ತಾ ಇಲ್ಲ, ಎಜೆಂಡಾಗಳೆಲ್ಲೋ ಪಕ್ಷದೇ ಜಾರಿ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಅವ್ರಿಗೆ ಮನವರಿಕೆ ಮಾಡೋಣ ಅಂತ. ಬಟ್ ಕ್ಯಾರೆಕ್ಟರ್ yatnal ಅವರ ಕ್ಯಾರೆಕ್ಟರ್ ಭಾಳ ಡಿಫ್ರೆಂಟ್. ಅವ್ರು ಏನು ಮಾತಾಡ್ತಾ ಇದ್ದಾರೆ ಅವ್ರು ಹಿಂದೆ ಮುಂದೆ ನೋಡ್ತಾ ಇಲ್ಲ, ಅವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಈಗ ಅವ್ರು ನಿಯಂತ್ರಿಸೋದಾದರೆ ಯಾವತ್ತೂ ನಿಯಂತ್ರಿಸಬೇಕಾಗಿತ್ತು. ಸೊ ಅವ್ರಿಗೆ ಏನು ಮಾತಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ನೋಡಿ, ಒಂದು show cause notice ಬಗ್ಗೆ ಅವರೆಷ್ಟು ಲಘುವಾಗಿ ಮಾತಾಡಿದ್ರು ವಿನಾಯಕ್. ಅದು ಅವ್ರದ್ದೇ ಹೌದಾ ಅಲ್ವೋ, ನನಗೆ ಇದು ಬರಬೇಕು ಅಂತ ಒಂದು ಭಯನೇ ಇಲ್ಲ. ಯಾಕೆ ಅಂದರೆ ಅವರಿಗೆ ಹೈಕಮಾಂಡಲ್ಲಿ ಅಷ್ಟು ಪ್ರಬಲವಾದ ಅವ್ರಿಗೆ ಬೆಂಬಲ ಇದೆ. ಜೊತೆಗೆ ನೀವು ಹೇಳ್ದಂಗೆ ಅವರು ಒಬ್ಬರು ಫೈರ್ ಬ್ರ್ಯಾಂಡ್ BJPಯ ನಾಯಕ, ಅಷ್ಟೊಂದು ಮುಕ್ತವಾಗಿ BJPಗೆ ಪೂರಕವಾಗಿ ಕಾರ್ಯಕರ್ತರ ಪೂರಕವಾಗಿ ಮಾತಾಡೋ ಎಷ್ಟೋ ನಾಯಕರುಗಳು ಇಲ್ಲ, ಕೊರತೆ ಇದೆ. ಹಾಗಂತೇಳಿ ವಿಜಯೇಂದ್ರನ ತೆಗೆದುಬಿಟ್ಟು ನಾಳೆ ಅವ್ರನ್ನ ಅಧ್ಯಕ್ಷ ಮಾಡುವಂಥ ಸ್ಥಿತಿಯಲ್ಲಿ bjp ಇಲ್ಲ. ಯಾಕಂತ ಹೇಳಿದ್ರೆ ಆ ವಿಚಾರದಲ್ಲಿ ವಿಜಯೇಂದ್ರನೇ ಈಗ ಪ್ರಭಾವಿ, ಒಬ್ಬ ಸ್ಟೇಟ್ ಲೀಡರು, ಒಬ್ಬ ಮಾಸ್ ಲೀಡರ್ ಆಗುವಂಥ ಸಾಧ್ಯತೆಗಳಿದೆ. ಯಾಕಂದರೆ ಬೀದರಿಂದ ಚಾಮರಾಜನಗರವರೆಗೂ ಗುರುತಿಸ್ಕೊಳ್ಳುವಂಥ ಯಡಿಯೂರಪ್ಪನವ್ರ ಪುತ್ರರಾಗಿ, ಯಾಕಂದರೆ ಅವರಿಗೆ ಬ್ಯಾಕ್ ಇರೋದು ವಿಜಯೇಂದ್ರ ಅನ್ನೋದಕ್ಕಿಂತ ಯಡಿಯೂರಪ್ಪನವ್ರ ಮಗ ಅಷ್ಟೇ, ಅವರೇನು ಯಡಿಯೂರಪ್ಪನವ್ರನ್ನ ಹೋಲಿಕೆ ಮಾಡೋಕ್ಕಾಗಲ್ಲ. ಇಂಥ ಸ್ಥಿತಿಯಲ್ಲಿ bjp ತುಂಬ ವಿಳಂಬ ಮಾಡಿದ ಧರ್ಮ ಸಂಕಟ. ಅವರಿಗೆ ಕರೆದು ಕೂತು ಕಾಂಪ್ರಮೈಸ್ ಮಾಡಿ ಎಲ್ಲ ಸಾಲ್ವ್ ಮಾಡ್ಕೊಂಡು ನೀವು ಈಗ ಮಾತಾಡಬೇಡ, ನಿಮ್ಮ ಎಜೆಂಡಾ ಏನೋ ಆ ಟೈಮ್ಗೆ ನಾವು ಮಾಡ್ತೀವಿ, ಈಗ ಸದ್ಯಕ್ಕೆ ನೀನು ಸುಮ್ಮನೆ ಇರೋದು. ನೋಡಿ, ಪಕ್ಷ ಕೇವಲ ಹೇಳಿಕೆಗಳಿಂದ, ಕೇವಲ ಕಾರ್ಯಕರ್ತ ನೋಂದಾಯಿಸೋದ್ರಿಂದ ಪಕ್ಷ ಸಂಘಟನೆ ಆಗಲ್ಲ, ಸಂಪನ್ಮೂಲಗಳು ಬೇಕು. ಅದು ಈ yatnal ಅವರಿಂದ ಸಾಧ್ಯವೇ? ಇಡೀ ರಾಜ್ಯವನ್ನ ಪಕ್ಷವನ್ನ ನಿಭಾಯಿಸಲಿಕ್ಕೆ ಆ ಒಂದು ಶಕ್ತಿ ಬೇಡವೇ? ಆ ಶಕ್ತಿ yatnal ಅವರಿಂದ ಇದೆಯೇ? ಆದರೆ yatnal ಅವರಿಗೆ ದಿನ ದಿನ ಹೇಳ್ದಂಗೆ ಈಗ ಬೆಂಬಲಗಳು ಬರಕ್ಕೆ ಆರಂಭ ಆಗಿದೆ. ಯಾರು ಕೆಲವರು ಬಹಿರಂಗವಾಗಿ ಬಂದಿದ್ದಾರೆ, ಒಂದಷ್ಟು ಜನ ಪರೋಕ್ಷವಾಗಿ ಅವ್ರಿಗೆ ಬೆಂಬಲಿಸ್ತಾ ಇದ್ದಾರೆ. ಇದೆಲ್ಲ ಹೈಕಮಾಂಡ್ ಗಮನದಲ್ಲಿದೆ. ಹೈಕಮಾಂಡ್ ಏನು ಅಂದರೆ ಅವರು ಒಂದು ಮೇಲೆ ತುಂಬ ಮೇಲೆ ಹೋಗಿ ಕೂತ್ಬಿಟ್ಟಿದ್ದಾರೆ. ಅವರು ಒಂದು ಮಜಾ ನೋಡ್ತಾರೆ, ಯಾರು ಯಾವಾಗ ನಮಗೆ ಸರಿ ಅನ್ಸುತ್ತೆ, ಹೇಗೆ ತೂಗಿಸುವಂಥ ಪ್ರಯತ್ನ ಮಾಡ್ತಾರೆ. ಹೀಗಿರುವಾಗ ಏಕಾಏಕಿ ಅವ್ರನ್ನ ಉಚ್ಚಾಟನೆ ಮಾಡೋದು ಕಷ್ಟ. ಹಾಗಂತೇಳಿ ಅವ್ರು ಹೇಳಿದ್ರು ಅಂತ ವಿಜಯೇಂದ್ರನ್ನ ಬದಲಾಯಿಸೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಾಡಲ್ಲ. ಒಂದು ವೇಳೆ ವಿಜಯೇಂದ್ರ ಅವ್ರನ್ನ ಬದಲಾಯಿಸಿದ್ರೆ yatnal ಅವರ ಉಚ್ಚಾಟಿಸೋಕ್ಕಿಂತ ಹೆಚ್ಚು ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಪಕ್ಷ. ಹಾಗಾಗಿ ಈಗ ಸದ್ಯಕ್ಕೆ ಅವಧಿಗೆ ಮುನ್ನ ಕಷ್ಟನ ಸುಖನ yatnal ಅವರು ಅದನ್ನು ಒಪ್ಕೋಬೇಕಾಗಿತ್ತು. ಅವರಿಗೆ ಒಂದು ಅವಧಿ ಇದೆ, ಆ ಅವಧಿವರೆಗೂ ನಾವು ಅವ್ರು ಮಾಡ್ಕೊಂಡು ಹೋಗ್ಲಿ, ನಮ್ಮನ್ನು ವಿಶ್ವಾಸ ತೆಗೆದುಕೊಂಡು ಹೋಗ್ಲಿ, ಅವ್ರು ಈ ಥರ ಮಾಡ್ತಾ ಇದ್ದಾರೆ, ಅವ್ರಿಗೆ ಬುದ್ಧಿ ಹೇಳಿ, ಅದು ಒಬ್ಬ ಹಿರಿಯನಾಗಿ ಮಾಡುವಂತ ಕೆಲಸ.
ಬಟ್ yatnal ಅವ್ರ ಕಾನ್ಫಿಡೆನ್ಸ್ ಯಾವ ಲೆವೆಲ್ ಅಲ್ಲಿ ಇದೆ ಅಂದ್ರೆ, ನಿನ್ನೆ ನಾವು ಆ ಬೈಟನ್ ಪ್ಲೇ ಮಾಡಿದ್ವಿ ಕೂಡ, ದೆಹಲಿಗೆ ಹೋಗೋಕ್ ಮುಂಚೆ ಕೊಟ್ಟ ರಿಯಾಕ್ಷನ್ CM ಆಗಿ ಬರ್ತೀನಿ ನಾನು ಅಂತ ಹೇಳಿ.
ಹೌದು, ಅದು ನೋಡಿ ಸ್ಮಿತಾ, ಬಹಳ ದುರಂತ ಅಂದ್ರೆ ಆ ಪಕ್ಷ ಅಧಿಕಾರದಲ್ಲಿಲ್ಲ ರೀ.
ಅಂದ್ರೆ ಕರ್ನಾಟಕ ಪಾಲಿನ ನಂಬರ್ 1 bjp ನಾಯಕ. ಹ್ಮ್
ಡೆಲ್ಲಿಯಲ್ಲಿ ಅಧಿಕಾರದಲ್ಲಿ ನೋಡ, ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ರೆ ಇವ್ರು ಕಿತ್ತಾಡಿದ್ದಿದ್ರೆ ನಾವು ಒಪ್ಕೋಬೋದಾಗಿತ್ತು. ಈಗ ಪಕ್ಷದ ನಾನು ಕೇಳಿದ್ದು, ನಾನು ಪಕ್ಷದ ಕಾರ್ಯಕರ್ತರ ಪರ. ಯಾಕಂದ್ರೆ ಪಕ್ಷದ ಕಾರ್ಯಕರ್ತನಿಗೆ ನೀವು ನೋಡಿ, yatnal ಅವರು ಹೋದ್ರು ಅದೇ ಕಾರ್ಯಕರ್ತ ಬರ್ತಾನೆ, ವಿಜೇಂದ್ರ ಹೋದ್ರು ಅದೇ ಕಾರ್ಯಕರ್ತ ಬರ್ತಾನೆ. ಅವನಿಗೆ ಒಟ್ಟಾರೆ ಪಕ್ಷ, ಅವನು ತಪ್ಪು ಸರಿನೋ ನಾನು ಆ ಪಕ್ಷವನ್ನು ಒಪ್ಕೊಂಡಿದ್ದೀನಿ, ನನಗೆ ಈ ಪಕ್ಷ ಮುಖ್ಯ ಅಂತೇಳಿ ಹೋದಾಗ ನೀವು ನೋಡಿ, yatnal ಹೋದಾಗ ಕೆಲವು ಕಾರ್ಯಕರ್ತರು ಅವನಿಗೆ ಯಾವುದೇ ಉಚ್ಚಾಟನೆ ಭೀತಿ ಇಲ್ಲ, ಅವನು ಪ್ರಾಮಾಣಿಕವಾಗಿ ಪಕ್ಷ ಕಟ್ಟಿರ್ತಾನೆ, ಅವನು ಜನರ ಮಧ್ಯೆ ಹೋಗಿ ನನ್ನ ಪಕ್ಷದ ಸಿದ್ಧಾಂತವನ್ನು ಹೇಳಿರ್ತಾನೆ, ಅವನು ಏನೇನು ಪಕ್ಷದ ವಿಚಾರಗಳನ್ನು ಹೇಳ್ಕೊಂಡ್ ಬಂದಿರ್ತಾನೆ.
ಹ್ಮ್
ಅವನು ಇವತ್ತು yatnal ಅವರು ಎಂದ್ರು ಬರ್ತಾ ಇದ್ದಾರೆ ಅಂದರೆ ನಾನು ಹೋಗಲ್ಲ ಅಂತ ಇರುವಂಥ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಹೋದಾಗ yatnal ಅವರು ಯಾರು ಹೋದಾಗ ಯಾವ ಕಾರ್ಯಕರ್ತ ಬಂದಿದ್ದಾನ, ವಿಜೇಂದ್ರ ಬಂದಾಗಲೂ ಅವ್ನು ಕಾರ್ಯಕರ್ತ ಮಾಡ್ತಾನೆ, ಅವನು ಮುಗ್ಧ ಇರ್ತಾನೆ ಅವನು.
ನಿಜ. ಇಲ್ಲ, ನಟರಾಜ್ ಗೌಡ್ರಿಗೆ ಪ್ರಶ್ನೆ ಯಾಕೆ ಕೇಳಬೇಕು ಅನ್ಸ್ತು ಅಂದ್ರೆ, ರೇಣುಕಾಚಾರ್ಯ ಅವ್ರು ನಮ್ ಸ್ಟುಡಿಯೋಗೆ ಬಂದಿದ್ರು, ಹೇಳಿದ್ರು ಸಿದ್ದರಾಮಯ್ಯ ಮೋರ್ಚಾರಿ ಅವರು, yatnal ಅವರು, ಸಿದ್ದರಾಮಯ್ಯ ಅವರು ಎಲ್ಲ
ಹಾಂ ರೆಡಿ. ಅದು
ಇಲ್ಲ ಇಲ್ಲ, ಈಗ
ಒಂದೊಂದು ಪಾಕೆಟ್ ಅಲ್ಲಿ ಅಲ್ಲ.
ಅದು ಮೂರ್ಖತನ,
ಒಂದು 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 ಏನು,
ನಟರಾಜ್ ಗೌಡ್ರು. ಹಾ
ಅದು ಮೂರ್ಖತ, ಅದು ಬಚಾವಾಗ್ಲಿಕ್ಕೆ ಹೇಳುವಂಥದ್ದು.
ನಾನು ಒಂದು ಮಾತು ಹೇಳ್ಬೋದು.
ಇವರು ಅವರಿಗೆ DK ಅಂತ ಹೇಳೋದು, ಅವ್ರವ್ರಿಗೆ ನಿಯಂತ್ರಿಸಕ್ಕಾಗದೆ ಇವ್ರ ಮೇಲೆ ಎತ್ತಾಕೋದು.
ಇಲ್ಲ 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 ಇಲ್ಲ, ಅದಕ್ಕಿಂತ ಇಲ್ಲ, ನಾನು ಒಂದು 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 ಸ್ಪಷ್ಟವಾಗಿ ಏನು ಹೇಳ್ಬೋದು ಅಂದರೆ, ಮಾನ್ಯ ಯಡಿಯೂರಪ್ಪನವರು ನರೇಂದ್ರ ಮೋದಿಯವ್ರಿಗಿಂತ ಹಿರಿಯರು, ರಾಜಕಾರಣದಲ್ಲೂ ಅಷ್ಟೇ, ವಯಸ್ಸಿನಷ್ಟು ಅವರು ಹಿರಿಯರು.
ಹ್ಮ್
ನರೇಂದ್ರ ಮೋದಿಯವರು ಎರಡನೇ ಬಾರಿ ಪ್ರೈಮ್ ಮಿನಿಸ್ಟರ್ ಆದಾಗಲೂ ಕೂಡ, ಈಗ ಮೂರನೇ ಬಾರಿ ಪ್ರೈಮ್ ಮಿನಿಸ್ಟರ್ ಆದಾಗಲೂ ಕೂಡ 240 ಸೀಟ್ ತಗೊಂಡು ಪ್ರೈಮ್ ಮಿನಿಸ್ಟರ್ ಆಗಿದಾರಲ್ಲ.
ಹ್ಮ್
ಕರ್ನಾಟಕದ ಕೊಡುಗೆ, ಯಡಿಯೂರಪ್ಪನವರ ಕೊಡುಗೆ, ವಿಜಯೇಂದ್ರ ಅವರ ಕೊಡುಗೆ ದೊಡ್ಡದು. 19 ಸೀಟು. ಉತ್ತರ ಪ್ರದೇಶದಲ್ಲಿ ಸೋತ್ಬಿಟ್ರು ಅವರು, ಇಡೀ ದಕ್ಷಿಣ ಭಾರತದಲ್ಲಿ ಅವ್ರಿಗೆ ಸೀಟ್ಗಳಿಲ್ಲ. ಕರ್ನಾಟಕದಲ್ಲಿ 19 ಸೀಟ್ ಕೊಟ್ಟಿದ್ದು ವಿಜಯೇಂದ್ರ. ಇಲ್ಲಿ ಸೀಟ್ಗಳು ಬರ್ತಾ ಇರ್ತಕ್ಕಂಥದ್ದು ಕರ್ನಾಟಕದಿಂದ, BJPಯಿಂದ ಅಥವಾ ನಾಗಪುರದಿಂದ ಅಥವಾ ಮೋದಿಯಿಂದ ಕರ್ನಾಟಕದಲ್ಲಿ bjp ಬೆಳೆದಿಲ್ಲ. ಬೆಳೆದಿರೋದೇ ಯಡಿಯೂರಪ್ಪನವರು, ಅವರ ಹೋರಾಟ. 4 ಜನ ಮುಖ್ಯಮಂತ್ರಿಗಳನ್ನ ಕರ್ನಾಟಕದಲ್ಲಿ bjp ಕೊಟ್ಟು ಇಲ್ಲ, ಕರ್ನಾಟಕದಲ್ಲಿ 4 ಜನ, ನಾನು ಹೇಳ್ಬಿಡ್ತೀನಿ, ನಾನು ಇದು ಹೇಳ್ಬಿಟ್ಮೇಲೆ ಆಮೇಲೆ ಹೇಳ್ತೀನಿ, ನಿಮ್ಮ ಕ್ವಶನ್ ಆಮೇಲೆ ಮಾತಾಡ್ತೇನೆ.
ಕಾಂಗ್ರೆಸ್ ಹಂಗೇನಾ? ಅಲ್ಲ, ಕಾಂಗ್ರೆಸ್ ಹಂಗೇನಾ ಅಂತ.
4 ಜನ ಮುಖ್ಯಮಂತ್ರಿಗಳನ್ನ ಇವರು ಆಪರೇಷನ್ ಕಮಲ ಮುಖಾಂತರ BJPಯನ್ನು ಅಧಿಕಾರಕ್ಕೆ ತಂದು 4 ಜನ ಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ ಯಡಿಯೂರಪ್ಪನವರು.
ಹ್ಮ್
ಇದು ಬೇರೆ ಯಾರು ರಾಷ್ಟ್ರೀಯ bjp ಮಾಡಿರೋದಲ್ಲ ಇದು. ಇವಾಗ ಯಾರು ಅವ್ರನ್ನ ಕೌಂಟರ್ ಮಾಡ್ತಾ ಇರೋದು? ಯಡಿಯೂರಪ್ಪನವ್ರನ್ನ ಕೌಂಟರ್ ಮಾಡ್ತಾ ಇರೋದು ಯಾರು? ವಿಜೇಂದ್ರನ ಕೌಂಟರ್ ಮಾಡ್ತಾ ಇರೋದು ಯಾರು? ಇದೇ ರಾಷ್ಟ್ರೀಯ BJPಯ ನಾಯಕರು ಅವ್ರನ್ನ ದುರ್ಬಲ ಮಾಡಬೇಕು, ಇದು ಮುಂದುವರಿಬಾರದು, ಯಡಿಯೂರಪ್ಪನವರ ಏನ್ ಲೆಗಸಿ ಇದೆ ಅದು ಮುಂದುವರಿಬಾರದು, ಈ ಲಿಂಗಾಯತ ಬೆಂಬಲಿತ bjp ಕರ್ನಾಟಕದಲ್ಲಿ ಸ್ಟ್ರಾಂಗ್ ಆಗಿದೆ, ನಾಗಪುರ ಬೆಂಬಲಿತ bjp ಅಲ್ಲ ಇದು ಅಂತ ಹೇಳಿ ಅವ್ರನ್ನ ಕಟ್ಟು ಹಾಕ್ಲಿಕ್ಕೋಸ್ಕರ ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಮಾನಸಿಕವಾಗಿ.
ಹ್ಮ್
ಈಗ ಇವ್ರನ್ನ ಬಿಟ್ಟಿರ್ತಕ್ಕಂಥದ್ದು, yatnal ಅವರು ಬಿಟ್ಟಿರ್ತಕ್ಕಂಥದ್ದು ಇದೇ ಗ್ಯಾಂಗು, ನಾಗಪುರದ ಗ್ಯಾಂಗು. ಅವ್ರ ಧೈರ್ಯ ಇದ್ದಿದ್ರೆ ಉಚ್ಚಾಟನೆ ಮಾಡ್ಬೇಕಾಯ್ತು. ಅಶಿಸ್ತು ರೀ, ಇದಕ್ಕಿಂತ ದೊಡ್ಡ ಅಶಿಸ್ತ. ಒಬ್ಬ ರಾಜ್ಯಾಧ್ಯಕ್ಷನ ಭ್ರಷ್ಟ, ದುಷ್ಟ, ಕನಿಷ್ಠ ಅನ್ನುವಂಥ ಒಬ್ಬ bjp ನಾಯಕ ಯತ್ನಾಳಿಂದ ಏನಾದ್ರು ಸರ್ಕಾರ ಬಂದಿತ್ತು ಯಾವಾಗಾದ್ರು? 4 ಜನ ಮುಖ್ಯಮಂತ್ರಿಗಳಾಗಿದ್ರ? ಯತ್ನಾಳಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ರ? ಯಡಿಯೂರಪ್ಪನಿಂದ ಆದ್ರೂ ಮೂರನೇ ಬಾರಿ ಕರ್ನಾಟಕದಲ್ಲಿ 10 ಸೀಟ್ ಕಡಿಮೆ ಬಂದಿದ್ರೆ ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ ನರೇಂದ್ರ ಮೋದಿ ಅವರು.
ಹ್ಮ್
ಈ ಬಾರಿ 230 ಕಳೀತಾ ಇದ್ರು, 225 ಕಳೀತಾ ಇದ್ರು.
ಹ್ಮ್
ಈ ಬಾರಿ ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ. 50 ಪಕ್ಷಗಳು ಒಂದೊಂದು ಸೀಟ್ಗಳು ತಗೊಂಡು ಪ್ರಧಾನಮಂತ್ರಿ ಮಾಡಬೇಕಾಗಿ ಪ್ರಯತ್ನ ಮಾಡ್ತಾ ಇತ್ತು. ಅವಾಗ UPIಗೆ ಅವಕಾಶ ಇರ್ತಾ ಇತ್ತು, ಇಂಡಿಯಾ ಮೈತ್ರಿಕೂಟಕ್ಕೆ. ಇದು ರಾಷ್ಟ್ರೀಯ bjp ನಾಯಕರಿಗೆ ಏನಾದ್ರು ಮನವರಿಕೆ ಆಗಿದ್ರೆ, ಅವ್ರಿಗೆ ನಿಯತ್ತನ್ನದಿದ್ರೆ, ಅಥವಾ ನಾಗಪುರದವ್ರು ನಿಯತ್ತನ್ನದಿದ್ರೆ ವಿಜಯೇಂದ್ರ ಅವ್ರಿಗೆ ಈ ರೀತಿ ಕಾಟ ಕೊಡೋದು ನಿಲ್ಲಿಸ್ಬೇಕು ಅವರು.
ಹ್ಮ್ ಹ್ಮ್ ಹೌದು.
ರಾಜ್ಯದ ನಾಯಕರಿ ಅವ್ರು ನಮ್ಗೇನ ವಿರೋಧ ಪಕ್ಷ, ನಮ್ಗೆ ಅವ್ರು ವಿರೋಧ ಪಕ್ಷ, ನಮ್ಗೆ
ಅಲ್ಲ, ಯದು ಕುಮಾರ್ ಅವರು, ಯದು ಕುಮಾರ್ ಅಲ್ಲ, ಧರ್ಮ ಸಂಕಟ ಅವ್ರೊಬ್ರಿಗಲ್ಲ.
ವಿರೋಧ ಪಕ್ಷ, ನಮ್ಗೆ ವಿರೋಧ ಪಕ್ಷ.
ಇವತ್ತು ನಾವು ಪೋಲು ಯೂಶಲಿ.
ಆದ್ರೆ ಒಬ್ಬ ರಾಜ್ಯಾಧ್ಯಕ್ಷನನ್ನ ಪ್ರಥಮ ಬಾರಿಗೆ ಒಬ್ಬ ಶಾಸಕ ಆಗಿ ಒಂದು, ಯಾಕಂದ್ರೆ 19 ಸೀಟ್ ಬರೋಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಯಡಿಯೂರಪ್ಪನವರೇ ಕಾರಣ, ನೇರ ಕಾರಣ.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರ ಮಗನಿಗೆ ನೀವು ಹೋಗಿ ದುಷ್ಟ ಕನಿಷ್ಠ ಅಂತೀರಿ, ಬಹಿರಂಗವಾಗಿ ಬೈತೀರಿ, ಆ ಭ್ರಷ್ಟಾಚಾರಿ ಅಂತೀರಿ, ಅವ್ರಿಗಾದ್ರೂ ಒಂದು ಗೌರವ ಕೊಡ್ರಿ.
ಧರ್ಮ ಸಂಕಟ ಇವತ್ತು ಪಾರ್ಟಿ ವಕ್ತಾರರಿಗೆ ಮಾತ್ರ ಅಲ್ಲ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.